ಒಂದು ಗಣತಿ ಪಿ ಎಸ್ ನಮ್ಮ ಬನಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ರಾಂಪುರ ಅಂತ ರಾಂಪುರಲ್ಲಿ ರಾಜ ಹೆದ್ದಾರಿ ಆಗಿರ್ತಕ್ಕಂತ ಜಮಖಂಡಿಯಿಂದ ಪಕ್ಷಿಗಳು ಈ ಒಂದು ಆಕ್ಸಿಡೆಂಟ್ ಆಗಿದೆ ಆಕ್ಸಿಡೆಂಟ್ ಆಗಿ ವ್ಯಕ್ತಿ ಗೊತ್ತಾ ಇದ್ದಾನೆ ಒಂದು ಟೂ ವೀಲರ್ ಅಲ್ಲಿ ಚಿಮುಡ್ಕೆರೆ ಬರ್ತಾ ಇದ್ದೀವಿ ಈ ಕಡೆಯಿಂದ ಬನಾಟಿ ಹಾಸ್ಪಿಟಲ್ ಹೋಗುವಾಗ ಇಲ್ಲಿ ಮಾರ್ಕ್ ಇದಾವ್ ನೋಡ್ರಿ ಎಕ್ಸಿಡೆಂಟ್ ಹೇಗೆ ಎಕ್ಸಿಡೆಂಟ್ ಹೇಗಾಗಿದೆ ಅಂತಂದ್ರೆ ಇಬ್ರು ಗಂಡ ಹೆಂಡತಿ ಇಬ್ರು ಬೈಕ್ ನಲ್ಲಿ ಬಸ್ತಿರ್ತಾರೆ ಅವರು ಬರಾಟಿ ಹಾಸ್ಪಿಟಲ್ ಓ ಹೋಗೋ ಅಂತಂದ್ರೆ ಈ ಸೈಡ್ ಇರ್ತಕ್ಕಂಥ ಒಂದ್ ನಾಲ್ಕೈದು ನಾಯಿಗಳ ಅಡ್ಡ ಬಂದ್ಬಿಡ್ತವೆ ಅವ್ರ ಜಗಳ ತಗೊಂಡ್ಬಿಟ್ಟು ನಾಯಿಗಳು ಬಂದ್ರು ಹಿಂದೆ ಅವ್ರು ಹೋಗ್ಸಕ್ಕಂತ ಅವ್ರ ಟೂ ವೀಲರ್ಗೆ ಹಿಂದೆ ಗಾಡಿ ಕುಡಿತಾರೆ ಅವಾಗ ಏನ್ ಮಾಡ್ಬಿಡ್ತಾರೆ ಬಿಕ್ ಬಿಡ್ತಾರೆ ಗಾಡಿ ಅವ್ರ ಮುಂದೆ ಕಂಟ್ರೋಲ್ ಸಿಗಲ್ಲ ಹ್ಯಾಂಡಲ್ ಕಂಟ್ರೋಲ್ ಸಿಗದಿಂದ ಬೀಳ್ತಾರೆ ಈ ಎಕ್ಸಿಡೆಂಟ್ ಆಗಿದೆ ಎಕ್ಸಿಡೆಂಟ್ ಆಗಿರ್ತಕ್ಕಂತ ಪ್ಲೇಸ್ ಇದಾಗಿರತ್ತೆ ಮತ್ತೆ ವ್ಯಕ್ತಿ ಅಂತಂದ್ರೆ ಅವಾಗ ಕಾನ್ಸಿಯಸ್ ಇರುತ್ತೆ ವ್ಯಕ್ತಿಗೆ ಹಾಸ್ಪಿಟಲ್ ಬಗ್ಗೆ ಅವನು ಡೆತ್ ಆಗ್ತಾನೆ ಅವನಿಗೆ ನೋಡೋದಕ್ಕೆ ಹೊರಗಡೆ ಯಾವ ಕೂಡ ಏನೋ ಒಳಪೆಟ್ಟಾಗಿದೆ ಹೊರತಾಗಿ ಹೊರಗಡೆ ಯಾವ ಗಾಯ ಕೂಡ ಕಳ್ಸೋದಿಲ್ಲ ಆ ಈ ಮೇನ್ ಆಕ್ಸಿಡೆಂಟ್ ಆಗಿ ಆ ವ್ಯಕ್ತಿ ಡೆತ್ ಆಗೋದಕ್ಕೆ ರೀಸನ್ ಏನಂತಂದ್ರೆ ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿರಲ್ಲ ಹೆಂಗ್ ಇರ್ತಕ್ಕಂಥ ಅವ್ರು ಹೆಲ್ಸಿನೂ ಕೂಡ ಹಾಕೊಂಡಿರಲ್ಲ ಮುಂದೆ ಡ್ರೈವ್ ಮತ್ತು ವ್ಯಕ್ತಿನೂ ಕೂಡ ಹೆಲ್ಮೆಟ್ ಹಾಕೊಂಡಿರಲ್ಲ ಸಪೋಸ್ ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿದ್ದೆ ಅಂತಂದ್ರೆ ಇವತ್ತು ಅವ್ನ ಜೀವ ಉಳಿತಿತ್ತು ಆದ್ರಿಂದ ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ